ನ್ಯಾಯಮೂರ್ತಿಗಳಾದ ಮದನ್ ಲೋಕುರ್ ಮತ್ತು ಎಪಿ ಶಾ, ಸುಪ್ರೀಂ ಕೋರ್ಟ್ ಮತ್ತು ದೆಹಲಿ ಹೈಕೋರ್ಟ್ನ ಮಾಜಿ ನ್ಯಾಯಾಧೀಶರು, ಎರಡು ಸಾವಿರದ ಇಪ್ಪತ್ನಾಲ್ಕರ ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲೇ ಸಾರ್ವಜನಿಕ ಚರ್ಚೆಯಲ್ಲಿ ಭಾಗಿಯಾಗುವಂತೆ ಪ್ರಧಾನಿ ನರೇಂದ್ರ ಮೋದಿ ಮತ್ತು ಕಾಂಗ್ರೆಸ್ ನಾಯಕ Rahul Gandhi ಅವರನ್ನ ಇನ್ವೈಟ್ ಮಾಡಿದ್ದಾರೆ. ನ್ಯಾಯಮೂರ್ತಿಗಳಾದ ಲೋಕುರ್ ಮತ್ತು ಶಾ ಹಾಗೂ ದಿ ಹಿಂದೂ ಪತ್ರಿಕೆಯ ಮಾಜಿ ಸಂಪಾದಕ N Ram ಅವರು ಇಬ್ಬರನ್ನ ಉದ್ದೇಶಿಸಿ ಬರೆದ ಪತ್ರದಲ್ಲಿ ಪ್ರಸ್ತಾವನೆಯು ಪಕ್ಷಾತೀತವಾಗಿದೆ, ಹಾಗೆ ರಾಷ್ಟ್ರದ ಹಿತಾಸಕ್ತಿಯಾಗಿದೆ ಅಂತ ಹೇಳುತ್ತೆ. ಪಕ್ಷಾತೀತ ಮತ್ತು ವಾಣಿಜ್ಯೇತರ ವೇದಿಕೆಯಲ್ಲಿ ಸಾರ್ವಜನಿಕ ಚರ್ಚೆಯು ನಾಗರಿಕರಿಗೆ ಹೆಚ್ಚಿನ ಪ್ರಯೋಜನ ಕೊಡುತ್ತೆ, ಹಾಗೆ ಪ್ರಜಾಪ್ರಭುತ್ವದ ಪ್ರಕ್ರಿಯೆಯನ್ನ ಬಲಪಡಿಸುತ್ತೆ ಅಂತ ಮಾಜಿ ನ್ಯಾಯಾಧೀಶರು ಹಾಗೆ ಪತ್ರಕರ್ತರು ಹೇಳಿದ್ದಾರೆ. ನಾವು ವಿಶ್ವದ ಅತಿ ದೊಡ್ಡ ಪ್ರಜಾಪ್ರಭುತ್ವವಾಗಿರೋದ್ರಿಂದ ಇದು ಹೆಚ್ಚು ಪ್ರಸ್ತುತ ಅನ್ಸುತ್ತೆ. ಇಡೀ ಜಗತ್ತು ನಮ್ಮ ಚುನಾವಣೆಗಳನ್ನ ನೋಡ್ತಾ ಇದೆ. ಹೀಗಾಗಿ ಸಾರ್ವಜನಿಕ ಚರ್ಚೆಯು ಸಾರ್ವಜನಿಕರಿಗೆ ಶಿಕ್ಷಣ ನೀಡೋ ಮೂಲಕ ಮಾತ್ರ ಅಲ್ಲ, ಉತ್ತಮ ಪೂರ್ವ ನಿದರ್ಶನ, ಆರೋಗ್ಯಕರ ಪ್ರಜಾಪ್ರಭುತ್ವದ ನಿಜವಾದ ಚಿತ್ರಣವನ್ನ ನೀಡುತ್ತೆ ಅಂತ ಹೇಳಿದ್ದಾರೆ. ರ್ಯಾಲಿ ಮತ್ತು ಸಾರ್ವಜನಿಕ ಭಾಷಣಗಳ ಸಮಯದಲ್ಲಿ ಬಿಜೆಪಿ ಮತ್ತು ಕಾಂಗ್ರೆಸ್ ಪಕ್ಷದ ಎರಡೂ ಸದಸ್ಯರು ನಮ್ಮ ಸಾಂವಿಧಾನಿಕ ಪ್ರಜಾಪ್ರಭುತ್ವಕ್ಕೆ ಸಂಬಂಧಿಸಿದ ಅನೇಕ ಪ್ರಶ್ನೆಗಳನ್ನ ಕೇಳಿದ್ದಾರೆ ಅಂತ ಇದು ತಿಳಿಸುತ್ತೆ. ಮೀಸಲಾತಿ, ಮುನ್ನೂರ ಎಪ್ಪತ್ತನೇ ವಿಧಿ, ಸಂಪತ್ತು ಮರುಹಂಚಿಕೆ ಕುರಿತು ಪ್ರಧಾನಿ ಕಾಂಗ್ರೆಸ್ಗೆ ಸಾರ್ವಜನಿಕವಾಗಿ ಸವಾಲು ಹಾಕಿದ್ದಾರೆ. ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಸಂವಿಧಾನದ ತಿದ್ದುಪಡಿ, ಚುನಾವಣಾ ಬಾಂಡ್ ಯೋಜನೆ ಮತ್ತು ಚೀನಾಕ್ಕೆ ಸರ್ಕಾರದ ಪ್ರತಿಕ್ರಿಯೆ ಬಗ್ಗೆ ಪ್ರಧಾನಿಯನ್ನ ಪ್ರಶ್ನೆ ಮಾಡಿದ್ದಾರೆ. ಅದೇ ವೇಳೆ ಸಾರ್ವಜನಿಕ ಚರ್ಚೆಯಲ್ಲಿ ಭಾಗವಹಿಸುವಂತೆ ಅವರಿಗೆ ಸವಾಲು ಹಾಕಿದ್ದಾರೆ. ಎರಡೂ ಕಡೆಯವರು ತಮ್ಮ ಪ್ರಣಾಳಿಕೆಗಳ ಬಗ್ಗೆ ಪರಸ್ಪರ ಪ್ರಶ್ನೆಗಳನ್ನು ಕೂಡ ಕೇಳಿಕೊಂಡ್ರು. ಹಾಗೆ ಸಾಮಾಜಿಕ ನ್ಯಾಯದ ಸಂವಿಧಾನಿಕವಾಗಿ ಸಂರಕ್ಷಿತ ಯೋಜನೆ ಬಗ್ಗೆ ತಮ್ಮ ನಿಲುವುಗಳನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಎರಡೂ ಕಡೆಯಿಂದ ಅರ್ಥಪೂರ್ಣ ಪ್ರತಿಕ್ರಿಯೆಗಳು ಬರದಿರೋದ್ರ ಬಗ್ಗೆ ಕಳವಳ ವ್ಯಕ್ತಪಡಿಸಿದೆ. ತಪ್ಪು ಮಾಹಿತಿ ಮತ್ತು ತಿರುಚುವಿಕೆಯಿಂದ ನಿರೂಪಿಸಲ್ಪಟ್ಟಿರೋ ಇಂದಿನ ಡಿಜಿಟಲ್ ಜಗತ್ತಿನಲ್ಲಿ ಚರ್ಚೆಯ ಎಲ್ಲಾ ಅಂಶಗಳ ಬಗ್ಗೆ ಸಾರ್ವಜನಿಕರಿಗೆ ಉತ್ತಮ ಅರಿವಿದೆ ಅಂತ ಖಚಿತಪಡಿಸಿಕೊಳ್ಳೋ ಮಹತ್ವವನ್ನ ಅದು ಒತ್ತಿ ಹೇಳುತ್ತೆ. ಸಾರ್ವಜನಿಕವಾಗಿ ನಾವು ಎರಡೂ ಕಡೆಯಿಂದ ಕೇವಲ ಆರೋಪ, ಸವಾಲುಗಳನ್ನ ಕೇಳಿದೀವಿ, ಯಾವುದೇ ಅರ್ಥಪೂರ್ಣ ಪ್ರತಿಕ್ರಿಯೆಗಳನ್ನ ಕೇಳಿಲ್ಲ ಅಂತ ನಾವು ಕಳವಳ ವ್ಯಕ್ತಪಡಿಸ್ತೀವಿ. ನಮಗೆ ತಿಳಿದಿರುವಂತೆ ಇಂದಿನ ಡಿಜಿಟಲ್ ಜಗತ್ತು ಅದರೊಂದಿಗೆ ತಪ್ಪು ಮಾಹಿತಿ, ತಪ್ಪು ನಿರೂಪಣೆ ಮತ್ತು ತಿರುಚುವಿಕೆಯ ಪ್ರವೃತ್ತಿಯನ್ನ ಹೊಂದಿದೆ. ಈ ಸಂದರ್ಭದಲ್ಲಿ ಚರ್ಚೆಯ ಎಲ್ಲ ಅಂಶಗಳ ಬಗ್ಗೆ ಸಾರ್ವಜನಿಕವಾಗಿ ಚೆನ್ನಾಗಿ ಅರಿವಿದೆ ಅಂತ ಖಚಿತಪಡಿಸಿಕೊಳ್ಳೋದು ತುಂಬಾ ಮುಖ್ಯ. ಇದರಿಂದ ಅವರು ಮತಪತ್ರಗಳ ಮೂಲಕ ಉತ್ತಮ ಆಯ್ಕೆಯನ್ನು ಮಾಡಬಹುದು ಅಂತ ಈ ಪತ್ರದಲ್ಲಿ ತಿಳಿಸಲಾಗಿದೆ. ಒಟ್ನಲ್ಲಿ ನ್ಯಾಯಮೂರ್ತಿ ಲೋಕುರ್ ಮತ್ತು ಶಾ N Ram ಅವರೊಂದಿಗೆ ಪ್ರಮುಖ ಚುನಾವಣಾ ವಿಷಯಗಳ ಬಗ್ಗೆ ಈ ಚರ್ಚೆಯಲ್ಲಿ ಭಾಗಿಯಾಗುವುದಕ್ಕೆ ಮೋದಿ ಮತ್ತು Rahul Gandhi ಅವರನ್ನ ವಿನಂತಿ ಮಾಡಿಕೊಂಡಿದ್ದಾರೆ. ಸ್ಥಳ, ಅವಧಿ, ಮಾಡರೇಟರ್ಗಳು ಮತ್ತು ಸ್ವರೂಪವನ್ನ ಪರಸ್ಪರ ಒಪ್ಪುವಂತೆ ಸೂಚಿಸಿದ್ದಾರೆ. ಅವರು ಹಾಜರಾಗೋದಕ್ಕೆ ಸಾಧ್ಯವಾಗದೇ ಇದ್ರೆ ಪ್ರತಿನಿಧಿಯನ್ನ ನಾಮನಿರ್ದೇಶನ ಮಾಡೋ ಆಯ್ಕೆಯನ್ನು ಕೂಡ ಅವರು ಪ್ರಸ್ತಾಪ ಮಾಡಿದ್ದಾರೆ. ಆದರೂ Rahul Gandhi ವರ್ಸಸ್ ಪ್ರಧಾನಿ ಮೋದಿ ಇಬ್ರೂ ಕೂಡ ಚರ್ಚೆಯಲ್ಲಿ ಪಾಲ್ಗೊಂಡ್ರೆ ಈ ವಿಷಯದ ಬಗ್ಗೆ ಜೊತೆಗೆ ಏನೇನು ಜನರಿಗೆ ತಿಳಿಸಬೇಕು ಅಂತ ಹೊರಟಿದ್ದಾರೋ ಇದೆಲ್ಲದಕ್ಕೂ ಕೂಡ ಒಂದು ಕ್ಲಾರಿಟಿ ಸಿಗುತ್ತೆ. ಕೇವಲ ಚುನಾವಣಾ ರ್ಯಾಲಿಗಳಲ್ಲಾಗಿರ್ಬೋದು, ಅನೇಕ ಭಾಷಣಗಳಲ್ಲಾಗಿರ್ಬೋದು, ಒಬ್ಬರ ಮೇಲೆ ಇನ್ನೊಬ್ರು ಆರೋಪ ಮಾಡ್ತಾ ಬಂದಿದ್ದಾರೆ. ಇವರಿಬ್ರು ಒಂದೇ ವೇದಿಕೆ ಮೇಲೆ ಕುತ್ಕೊಂಡು ಕೇಳುವಂತ ಪ್ರಶ್ನೆಗಳಿಗೆ ಉತ್ತರ ಕೊಡೋದಾಗಿರ್ಬೋದು, ಚರ್ಚೆಯನ್ನು ಮಾಡುವಂತ ಸಂದರ್ಭಗಳೇನಾದ್ರೂ ಎದುರಾದ್ರೆ ಪ್ರಸ್ತುತ ಸಮಯಕ್ಕೆ ಅದೊಂದು ರೀತಿ ಸೂಕ್ತ ಅಂತಾನೂ ಅನ್ಸುತ್ತೆ. ಜೊತೆಗೆ ಇದ್ರ ಬಗ್ಗೆ ತುಂಬಾ ಮಂದಿಗೆ ಕುತೂಹಲ ಕೂಡ ಇರೋದ್ರಿಂದ ಈ ವಿಷಯ ಇಲ್ಲಿ ಸ್ವಲ್ಪ ಹೈಲೈಟ್ ಅಂತಾನೂ ಅನ್ಸುತ್ತೆ. ಆದ್ರೆ ಸದ್ಯದ ಪ್ರಶ್ನೆ ಇರೋದು, ಇವರಿಬ್ರು ಒಂದೇ ವೇದಿಕೆಯಲ್ಲಿ ಸೇರ್ತಾರಾ, ಫೇಸ್ ಟು ಫೇಸ್ ಚರ್ಚೆಯಲ್ಲಿ ಭಾಗಿಯಾಗ್ತಾರಾ? ಇದು ಸ್ವಲ್ಪ ಕಷ್ಟ ಅಂತಾನೆ ಅನ್ಸುತ್ತೆ.